ನಮಸ್ಕಾರ ಎಲ್ರಿಗೂ. ವಸು ವತ್ಸಲೆ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬದುಕು ಬಹಳನೇ ಚಿಕ್ಕದು, ಅದರಲ್ಲಿ ನಂಬಿಕೆಗೆ ತುಂಬ ದೊಡ್ಡ ಮಹತ್ವ ಇದೆ, ಪ್ರಾಶಸ್ತ್ಯ ಇದೆ. ನಂಬಿಕೆಯಿಂದ ನಾವು ಏನೇ ಕೆಲಸ ಮಾಡಬಹುದು, ಎಲ್ಲರನ್ನೂ ನಂಬಬಹುದು, ಪ್ರೀತಿಸಬಹುದು. ನಾವು ನಿಂತಿರೋ ನೆಲ ಕೂಡ ನಂಬಿಕೆ ಮೇಲೆ ಇರ್ತಕ್ಕಂಥದ್ದು. ಆದರೆ ಯಾವಾಗ ಅನುಮಾನದ ಸುಳಿ ನಮ್ಮ ಬದುಕಿನಲ್ಲಿ ಸುಳಿಯುತ್ತೋ ಅಲ್ಲಿಗೆ ನಂಬಿಕೆಯ ಬುಡ ಕುಸಿದೋಗುತ್ತೆ. ಅದರಲ್ಲೂ ಸಂಬಂಧಗಳ ನಡುವೆ ನಂಬಿಕೆ ಯಾವತ್ತು ಕುಸಿಯುತ್ತೋ ಅಲ್ಲಿಗೆ ಆ ಸಂಬಂಧದ ಅಂತ್ಯ ಆಗೋಗುತ್ತೆ. ಅದು ದಾಂಪತ್ಯವೇ ಇರಬಹುದು. ತಂದೆ ತಾಯಿಗಳ ನಡುವಿನ ನಂಬಿಕೆಯಿಂದಲೇ ನಾವು ಅವರ ಒಂದು ಕಣ್ಗಾವಲಿನಲ್ಲಿ ಬೆಳೆದು ದೊಡ್ಡವರಾಗಿ ಈ ಜಗತ್ತನ್ನು ನೋಡ್ತಾ ಇರ್ತಕ್ಕಂಥದ್ದು. ಅವರು ನಮ್ಮ ಮೇಲೆ ನಾಳೆ ನಮಗೇನೋ ಒಂದು ಆಸರೆ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೇ ನಮ್ಮನ್ನು ಬೆಳೆಸಿ ಈ ಜಗತ್ತಿಗೆ ಬಿಟ್ಟಿರ್ತಕ್ಕಂಥದ್ದು. ನಮಗೆ ಹುಟ್ಟು ಮಗು ಕೂಡ ನಮ್ಮ ಮೇಲೆ ನಂಬಿಕೆಯಿಂದಲೇ, ಪ್ರೀತಿ ವಿಶ್ವಾಸದಿಂದಲೇ ಈ ಜಗತ್ತಿಗೆ ಬಂದಿರತಕ್ಕಂಥದ್ದು. ಈ ಭೂಮಿ ಮೇಲೆ ನಾಳೆ ಏನಾಗತ್ತೆ, ಇವತ್ತು ಮಲಗದವರು ನಾಳೆ ಏನಾದರೂ ಎಚ್ಚರ ಆಗ್ತೀವಾ ಇಲ್ವಾ ಅನ್ನೋ ಎಷ್ಟು ಅನುಮಾನಗಳಿದ್ದರೂ ಕೂಡ, ಅನುಮಾನ ಬಂದರೆ ನಾಳೆ ಬೆಳಗ್ಗೆ ನಾವು ಕಣ್ಣೇ ಬಿಡೋದಿಲ್ಲ. ನಂಬಿಕೆಯ ಮೇಲೆ ನೆಲೆಯಾಗಿರ್ತಕ್ಕಂಥ ಈ ಬದುಕನ್ನು ನಂಬಿಕೆ ಮೇಲೆ ನಡೆಸ್ಕೊಂಡು ಹೋಗಬೇಕೇ ಹೊರತು ಅನುಮಾನದ ವಿಷಮ ಗಾಳಿಯನ್ನು ನಾವು ತೂರಿಕೊಂಡು ನಮ್ಮ ಒಳಗೆ, ನಮ್ಮ ಬದುಕಿನೊಳಗೆ ಅವಕಾಶ ಕೊಟ್ಟರೆ ಅದು ಎಬ್ಬಿಸುವಂಥ ಬಿರುಗಾಳಿ ಅಂತಿಂಥದ್ದಲ್ಲ. ಹಾಗಾಗಿ ಅದರಲ್ಲೂ ನಮ್ಮ ದಾಂಪತ್ಯ ಜೀವನದಲ್ಲಿ ನಂಬಿಕೆ, ಹೆಣ್ಣು ಅವಳು ಎಲ್ಲೋ ಹುಟ್ಟಿರ್ತಾಳೆ, ಗಂಡು ಎಲ್ಲೋ ಹುಟ್ಟಿರ್ತಾನೆ. ಇದರ ನಡುವೆ ಈ ನಂಬಿಕೆಯನ್ನು ನಾವು ಸೇತುವೆ ಮಾಡಿಕೊಂಡು ಬದುಕಿನ ಬಂಡಿಯನ್ನು ಎಳೆಯೋದಕ್ಕೆ ಆರಂಭಿಸಿರ್ತಕ್ಕಂತಹ ಈ ಜೀವನದಲ್ಲಿ ಅಪನಂಬಿಕೆ ಕೂಡದು. ಯಾವತ್ತು ಅಪನಂಬಿಕೆ ಬರುತ್ತೋ ಅವತ್ತು ದೂರ ಆಗೋದೇ ಒಳ್ಳೆಯದು. ನಂಬಿಕೆ ಇದ್ದಲ್ಲಿ ಜೀವನ ದಡ ಸೇರಿಸುತ್ತೆ. ನಮ್ಮ ಮುಂದಿನ ಭವಿಷ್ಯ ಆಗಿರ್ತಕ್ಕಂಥ ಮಕ್ಕಳು ಕೂಡ ನಮ್ಮಿಂದ ಕಲಿಯೋದು ಈ ನಂಬಿಕೆಯನ್ನೇ. ಅಪನಂಬಿಕೆ ಯಾವಾಗ ಆರಂಭವಾಗುತ್ತೋ ಆವಾಗ ಅವಮಾನಗಳು ಹೆಚ್ಚಾಗ್ತಾ ಹೋಗುತ್ತೆ ಇಬ್ಬರ ನಡುವೆ. ಹಾಗೆಯೇ ನಮ್ಮ ವ್ಯಕ್ತಿತ್ವ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ. ನಮ್ಮ ಆಲೋಚನೆಗಳು ವ್ಯತ್ಯಯ ಆಗತ್ತೆ. ಏನೇ ನೋಡಿದ್ರೂ ಅದು ಅಪನಂಬಿಕೆಯಿಂದನೇ ಕೂಡಿರುತ್ತೆ. ಒಳ್ಳೆತನದಿಂದ ನೋಡಿದ್ರೆ ದೃಷ್ಟಿಯಂತೆ ಸೃಷ್ಟಿ ಅನ್ನುವ ಹಾಗೆ ಎಲ್ಲ ನಂಬಿಕೆಗಳ ಮೇಲೆ ನಿಂತಿರ್ತಕ್ಕಂಥ ಜಗತ್ತೇ ನಮಗೆ ಶೂನ್ಯವಾಗಿ ಕಾಣುವಂತಹ ದಿನಗಳು ದೂರ ಆಗೋದಿಲ್ಲ. ಹಾಗಾಗಿ ನಂಬಿಕೆಯನ್ನು ನಾವು ಕಾಪಾಡಿಕೊಳ್ಬೇಕು. ಅದು ಎಷ್ಟೋ ಸಲ ನಮಗೆ ಕಾಣ್ತಕ್ಕಂಥದ್ದೇ ಬೇರೆ, ಇರುವಂಥದ್ದೇ ಬೇರೆ ಆಗಿದ್ರೂ ಆ ನಂಬಿಕೆಯ ನೆಲೆಯ ಮೇಲೆ ನಾವು ನಿಂತು ನಡೀತಾ ಹೋಗಬೇಕು. ಒಳ್ಳೆಯ ಆಲೋಚನೆಗಳನ್ನ ತುಂಬಿಕೊಳ್ಬೇಕು. ಅಪನಂಬಿಕೆಗಳನ್ನು ಈಗ ನಾವು ಯಾವುದೋ ಒಂದು ಯಾರೋ ಹೇಳ್ತಾರೆ ಇವಾಗ ಆಯುರ್ವೇದಿಕ್ ತಗೊಳ್ಳಿ ನಿಮಗೆ ಒಳ್ಳೆಯದಾಗತ್ತೆ ಅಂತ.
ಅದು ನಂಬಿಕೆ ಮೇಲೆ ಇರ್ತಕ್ಕಂಥದ್ದು. ಯಾಕಂದರೆ ಅದು clinically not proven, clinically prove ಆಗಿಲ್ಲದೆ ಇರ್ತಿದ್ರೆ ನಮ್ಮ ನಂಬಿಕೆ ಮೇಲೆ ನಾವು ತಗೊಂಡ ತಕ್ಷಣ ವಾಸಿ ಆಗಿಬಿಡತ್ತೆ, ಅದು ನಂಬಿಕೆ. ಹಾಗೆ ಬದುಕು ಅಷ್ಟೇ. ನಾನು ಅವರನ್ನು ನಂಬಿ, ಹೆಂಡತಿ ಗಂಡನ ನಂಬಿ, ಗಂಡ ಹೆಂಡತಿಯನ್ನು ನಂಬಿ ನಡೀತಾ ಹೋದರೆ ಬದುಕಿನಲ್ಲಿ ಯಾವ ತೊಂದರೆಗಳು ಬರೋದಿಲ್ಲ. ನಂಬಿಕೆಯನ್ನು ಕಳ್ಕೊಳ್ಳೋ ಅಂತಹ ಸಮಯ ಬಂದಾಗ್ಲೂ ಸಾವಿರ ಸಲ ಯೋಚನೆ ಮಾಡಬೇಕು ಇಬ್ಬರೂ ಕೂಡ. ಮೂರನೆಯವರ ಪ್ರವೇಶ ಆಗಲಿ ಅಥವಾ ಬೇರೆ ಒಂದು ಅಪನಂಬಿಕೆಯ ಸುಳಿವು ನಿಮಗೆ ಸಿಕ್ಕಾಗಲೂ ಅದನ್ನು ಪ್ರಮಾಣಿಸಿ ನೋಡುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗತ್ತೆ. ಅದು ಮಕ್ಕಳ ವಿಷಯದಲ್ಲೂ ಕೂಡ ಹೌದು. ಮಕ್ಕಳ ವಿಷಯದಲ್ಲೂ ಸಹ ನಾವು ಎಷ್ಟೋ ಬಾರಿ ಈ ಅಪನಂಬಿಕೆಗಳ ದಾರಿಯಲ್ಲಿ ಹೋದಾಗ ಮಗುವಿನ ಭವಿಷ್ಯ ಕೂಡ ಹಾಳಾಗುವಂಥ ಸಂದರ್ಭದ ಹೆಚ್ಚಾಗಿರುತ್ತೆ. ಹಾಗಾಗಿ ನಮ್ಮ ಬದುಕನ್ನು ನಾವು ಕಟ್ಕೊಳ್ಬೇಕಾಗಿರೋದು ಸಂಪೂರ್ಣ ನಂಬಿಕೆಯಿಂದ, ಆತ್ಮವಿಶ್ವಾಸದಿಂದ. ಎಲ್ಲರ ಮೇಲೆ ವಿಶ್ವಾಸ ನಂಬಿಕೆಯನ್ನು ಕಳ್ಕೊಳ್ಬಾರ್ದು. ಅಂಥ ಸಂದರ್ಭಗಳು ಬಂದರೂ ಸಾವಿರ ಸಲ ಯೋಚನೆ ಮಾಡಿ ಕ್ಷಮಿಸ್ಬಿಡೋಣ ಅಂತ ಹೇಳಿ ಆ ನಂಬಿಕೆಯನ್ನು ಇಟ್ಕೊಂಡು ಆ ದಾರಿನಲ್ಲಿ ಹೋಗೋದಕ್ಕೆ ಪ್ರಯತ್ನ ಮಾಡೋಣ. ಎಲ್ಲ ವಿಷಯದಲ್ಲೂ ನಂಬಿಕೆಗೆ ಆದ್ಯತೆ ಕೊಡೋಣ ಅಂತ ಹೇಳ್ತಾ ನಮಸ್ಕಾರ.